Hi, good morning. ನಾನು ಮಾನಸ ಮಾತಾಡ್ತಿದ್ದೀನಿ. ಇವತ್ತು ಬೆಳಿಗ್ಗೆನೇ ಎದ್ದು ನಾನು ಏನು ಮಾಡ್ತೀನಿ ಅಂತ ಬೆಳಿಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮು 6:30. ಬೆಳಿಗ್ಗೆ ತಕ್ಷಣ ಫಸ್ಟ್ ಟೈಮ್ ಮಾಡ್ತೀನಿ ಅಂದರೆ ನೀಟಾಗಿ ಮುಖ ತೊಳ್ಕೊಂಡು, ಮುಖ ಅಂತ ಹೇಳಿದ್ರೆ ಬಾಯಿ ಅಷ್ಟೇ ತೊಳ್ಕೊಂಡಿದ್ದೀನಿ, ಒಂದು ಐಲೈನರ್ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದು ಲೋಟದಷ್ಟು ಬಿಸಿನೀರನ್ನ ಕಾಯಿಸ್ಕೊತೀನಿ, ಅದನ್ನ ಮಾಡ್ಕೊತೀನಿ. ನೀವೇನಪ್ಪ ಪೇಪರ್ ಅಂತ ನೀವು ಅನ್ಕೊಬೋದು, ಇದು ಬಂದು ಮಂಡಿ ನೋವಿಗೆ ಅಂತೇಳಿ ಅವ್ರ ಅಮ್ಮನಿಗೆ ನಮ್ಮಕ್ಕ ತೊಗೊಬಂದಿದ್ರು. ಒಂದು ಲೋಟ ಬೆಚ್ಚಗಿನ ನೀರಿಗೆ ಒಂದು ಸ್ಪೂನ್ ಹಾಕೊಂಡು ಈ ಲೋಟದಲ್ಲಿ ಕುಡಿಬೇಕು ಇದನ್ನು. ನೋಡಿ, ಇಷ್ಟು ಕೊಟ್ಟಿದ್ದಾರೆ, ಈ ಥರ ಐತೆ. ನಿನ್ನೆ ನೈಟಿಂದ ಸ್ಟಾರ್ಟ್ ಮಾಡಿದೆ, ಕುಡ್ದ ನೋಡಿದ ಮಂಡಿ ನೋವು ಕಮ್ಮಿ ಆಗುತ್ತಾ ಅಂತ. ಕುಡಿದಾದ್ಮೇಲೆ ಅವ್ರಿಗೆ ಮುಖ ಯಾವ ಥರ ಮಾಡಿದ್ದಾರೆ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ನೆಕ್ಸ್ಟ್ ಹಾಕ್ತೀನಿ.
ಕೈ ಹೊಡಿತಿದ್ಯಾ?
ಡಬಲ್ ಡಬಲ್ ತಗೊಂಡು ಕುಡಿತಾ ಇದ್ದರೆ ನಿಮ್ಮ ಮಂಡಿ ನೋವು ಕಮ್ಮಿ ಆಗಿದೆಯಾ ಅಂತ ಹೇಳಿ, ಓಕೆನಾ? ನಮ್ಮತ್ತೆ ಬೇಡ ಬೇಡಪ್ಪ ಕೈ ಅಂತಂದಿದ್ದಾರೆ, ಕುಡಿಯೋದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರಿಗೆ ಸ್ವಲ್ಪ ರುಚಿ ಹಾಕೊಂಡು ಕುಡಿದ್ರೆ ಚಂದ ಇರುತ್ತೆ. ಏನಕ್ಕೆ ರುಚಿ ಹಾಕೊಂಡೆ ಅಂತ ಹೇಳಿದ್ರೆ, ನನಗೆ ಕೆಮ್ಮು, ಅದಕ್ಕೆ ಹಾಕೊಂಡೆ. ಬಿಸಿನೀರು ಕುಡಿತಾ ಇದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿನೇ ಕಾಯಿಸ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಸುಡ್ತೈತೆ. ನನಗೆ ಏನಪ್ಪ ಅಂತಂದರೆ ಈ ಬೆಳ್ಳುಳ್ಳಿ ಬಿಡಿಸೋದೈತಲ್ಲ, ತುಂಬ ಕಷ್ಟವಾದ ಕೆಲಸ. ನಾನು ಇವಾಗ ಎಲ್ಲ ಕಟ್ ಮಾಡಾಕ್ತಾ ಇದ್ದೀನಿ. ಅಂದರೆ ಇವಾಗಿನ ಬೆಳ್ಳುಳ್ಳಿ ನಮ್ಮ ಮನೆಯಲ್ಲ ಹಿಂಗೋ ಅಥವಾ ನಿಮ್ಮ ಮನೆಗಳಲ್ಲಿ ಹಿಂಗೋ ನನಗೆ ಗೊತ್ತಿಲ್ಲ, ಅದು ಓಡಿರಲ್ಲ. ಇಲ್ಲಿ ಹಿಂಗೆ ಫುಲ್ಲು ಈ ಥರ ಫುಲ್ ಕೂಡ ಇದೊಂದು ಒಂದು ಉಂಡೆನೂ ಕೂಡ ಒಂದೇ ಬೆಳ್ಳುಳ್ಳಿ, ಒಂದೇ ಬೆಳ್ಳುಳ್ಳಿ ಗೆಡ್ಡೆ ಅದು. ಇವತ್ತಿನ ನಾಷ್ಟ ಟನ್. ಬಿಸಿ ಬಿಸಿ ಕಾಫಿ, ಕಾಫಿ ಆಯ್ತು, ಬಿಸಿ ನೀರು ಕುಡಿಯೋರಿ. ಅನ್ನ ಕುಡಿದ ತಕ್ಷಣ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನಿವಾಗ ಬಳಸ್ತಾ ಇರುವಂತಹ ಎಣ್ಣೆ ಗೋಲ್ಡ್. ಮೇಲ್ಗಡೆ ರಾ ಅಂತ ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಅಂತ ಕೊಟ್ಟಿದ್ದಾರೆ. ರಾ ಗೋಲ್ಡ್ ರೆಡಿ ಮಾಡೋದೆ. ಅನ್ನ ಯಾಕೋ ಇವತ್ತು ತುಂಬ ಟೈಮ್ ಆಯ್ತು. ಅಯ್ಯೋ, ನಿನ್ನೆ ಏನಾಯ್ತು ಗೊತ್ತಾ? ಈ ಕುಕ್ಕರ್ ಹೇಳ್ತಾ ಇದ್ದಲ್ಲ ನಿನ್ನೆ ಏನಾಯ್ತು ಅಂತ. 2 ಮಿನಿಟ್ಸ್ ಅವರಿಗೆ ಕರಿಬೇವಿನ ಸೊಪ್ಪನ್ನ ಕಿತ್ಕೊಂಡ್ಬಿಡ್ತೀನಿ. ಟನ್ ಗೋಲ್ಡ್ನ ಸ್ವಲ್ಪ ಮಟ್ಟಿಗೆ ಕಟ್ ಮಾಡ್ಕೊತೀನಿ. ಎಣ್ಣೆ ಚೆನ್ನಾಗಿ ಸೇರುತ್ತೆ. ಹಾಗಾಗಿ ನಿಂತ್ಕೊಂಡು ಇವಾಗ ಎಣ್ಣೆ ಹಾರಿಸ್ಬೇಕು ಸ್ವಲ್ಪ, ಅದಕ್ಕೆ ಚುಟ್ಕಿ ನೀರು ಹಾಕ್ತೀನಿ. ಫಸ್ಟು ಕರಿಬೇವಿನ ಟೈಮ್ ಬಂದು 12:30. ನಾನು ಬಟ್ಟೆ ಒಣಗಾಕ್ಬಿಟ್ಟು ಬಿಸಿಲಲ್ಲಿ ಬಂದಿದ್ದು 11, 10:30, 11 ಗಂಟೆ ಟೈಮ್. ಅಷ್ಟು ಟೈಮಲ್ಲಿ ಹೋಗಿ ಬಂದಿದ್ದಕ್ಕೆ ಅಪ್ಪ ಏನು ಬಿಸಿಲಂತೀರಾ, ಅಲ್ಲಿ ಒಣಗಾಕ್ಬಿಟ್ಟು ಬಂದಿದ್ದು ಅಷ್ಟೇ ಫುಲ್ ತಲೆನೋವು. ಒಂದೊಳ್ಳೆ ನಿದ್ದೆ ಮಾಡಿಕೊಂಡು ಇವಾಗ ಮತ್ತೆ ಎದ್ದು ಬಂದಿದ್ದೀನಿ. ಇವಾಗ ಅನ್ನ ಸಾಂಬಾರು ಎಲ್ಲ ಮಾಡಬೇಕು. ಫಸ್ಟು ಅನ್ನ ಇಟ್ಬಿಡೋದು. ನಾನು ಮತ್ತು ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಮೂರು ಜನದಿಂದ ಒಂದು ಪಾವು ಅಕ್ಕಿ ಹಾಕಿ ಅನ್ನ ಮಾಡಬೇಕು. ಅಕ್ಕಿಟ್ಟಾಯ್ತು. ಇವಾಗ ಸಾಂಬಾರು ರೆಡಿ ಮಾಡ್ಕೊತೀನಿ. ಏನು ಸಾಂಬಾರು ಮಾಡೋದಂದ್ರೆ ತೀರ್ಮಾನ ಮಾಡಿಲ್ಲ. ಯಾವುದೇ ಸಾಂಬಾರು ಮಾಡಿದ್ರು ಪ್ರಯಾಸನೆ ಬೇಕಲ್ಲ. ಮನಸ್ಸಲ್ಲಿ ಎರಡು ಸಾಂಬಾರು ಐತೆ. First one tomato sambar, second one ಬೇಳೆ ಸಾಂಬಾರು. 1:30 ಅಷ್ಟರಲ್ಲಿ ಯಾವ ಸಾಂಬಾರು ಆಗುತ್ತೆ ಅಂತ ನನಗನ್ಸುತ್ತೋ ನಾನು ಆ ಸಾಂಬಾರು ಮಾಡ್ತೀನಿ. ಈ ಬೇಳೆ ಬೇಯಷ್ಟರಲ್ಲಿ ಆಗುತ್ತೆ. ಅಯ್ಯೋ, ನಾನೇನೋ ಹೇಳ್ಬೇಕಂತ ಅನ್ಕೊಂಡೆಲ್ವಾ ನಿಮಗೆ. ನಿನ್ನೆ ನಾನು ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೆ, ಆಯ್ತಾ? ವಿಷಲ್ ಎರಡು ಕೂಗ್ ಕೂಗ್ತು, ಇನ್ನೊಂದು ಕೂಗ್ ಕೂಗ್ಬೇಕಲ್ವಾ? ಅಷ್ಟ್ರಲ್ಲಿ ಏನಾಯ್ತು ಗೊತ್ತಾ? ಇಲ್ಲ ಐತಲ್ಲ ಇದು, ಇರಿ ಬೆಳಕು ತೋರಿಸ್ತೀನಿ. ಅವಾಗಲೇ ಹೇಳ್ತಾ ಇದ್ದೆ ಅಲ್ವಾ ನಾನು, ಅವರೆಕಾಳು ಸಾಂಬಾರು ಮಾಡ್ತಾ ಇದ್ನ, ಅಷ್ಟರಲ್ಲಿ ಕುಕ್ಕರ್ ಬೇರೆ ವಿಷಲ್ ಕೂಗಾಗೂ ಕೂಡ ಕೂಗ್ತು ಚೆನ್ನಾಗಿದೆ. ಇನ್ನೊಂದು ಕೂಗ್ ಕೂಗ್ಲಿ ಚೆನ್ನಾಗಿ ಬೇಯಲಿ ಅಂತ ನಾನು ಅನ್ಕೊಂಡ್ರೆ, ಇದು ಐತಲ್ಲ ನೋಡಿ, ಇದ್ರ ಒಳಗಡೆ ಒಂಥರ ಮುಚ್ಚಿಟ್ಟು ಹಿಂಗೆ ಮುಚ್ಚಿರ್ಬೇಕು, ಇದು ಮುಚ್ಚಿರ್ಬೇಕು ನೋಡಿ, ಕಾಣಿಸ್ತದೆ ನೋಡಿ, ತನ್ನ ಕಾಸು ನನ್ನ ತಾಲಿ ನನ್ನ ಗುಂಡು ಎಲ್ಲ ಕಾಣಿಸ್ತಿದೆ ನೋಡಿ, ಕಾಣಿಸ್ತಿದೆ. ನಾನೇನಾದ್ರೂ ಅಡುಗೆ ಮನೆಯಲ್ಲಿ ಇದ್ದು ನೋಡ್ಕೊಂಡಿಲ್ಲ ಅಂದಿದ್ದಿದ್ರೆ ನನ್ನ ಮನೆ ಗೋಡೆಯಲ್ಲೆಲ್ಲ ನಾನು ಮಾಡಿರೋ ಸಾಂಬಾರು ಹಾರಿರೋದು. ಸದ್ಯಕ್ಕೆ ಪುಣ್ಯಕ್ಕೆ ಹತ್ರದಲ್ಲೇ ಇದ್ದೆ. ಏನಕ್ಕಿದ್ದೆ ಅಂದರೆ ನಾನು ಯೂಟ್ಯೂಬ್ ಚಾನಲಿಂದ ಇದ್ದೆ, ವಿಡಿಯೋ ಮಾಡ್ಕೊಂಡು ಇಲ್ಲಿ ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇದ್ದೆ. ಇಲ್ಲ ಅಂದಿದ್ರೆ ಆ ಕರೆ ಇಲ್ಲಿ ತೋರಿಸ್ತೀನಿ. ಗೋಡೆ ಇವಾಗ ಫಸ್ಟ್ ಕ್ಲಾಸ್ ಆಗೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಇಲ್ಲ ಅಂದಿದ್ರೆ ಇಲ್ಲಿಂದ ಕ್ಲೈನ್ ಇಲ್ಲಿ ಹೋಗಾರಿರೋದು. ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ ಅಪ್ಪ. ಇಲ್ಲಾಂದ್ರೆ ಎಷ್ಟು ಕೆಲಸ ಆಗಿರೋದು ಗೊತ್ತಾ? ಇವತ್ತು ನೆಮ್ಮದಿಯಾಗಿ ನಿದ್ದೆ ಬಂತು ಅಂತ ಮಲ್ಕೊಳಕಾಯ್ತಿರ್ಲಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿರ್ಬೇಕಾಗೋದು. ನನಗೆ ಅನ್ನಿಸ್ತೈತೆ ಬೇಳೆ ಸಾಂಬಾರು ಮಾಡಿಬಿಡೋದು ಬೆಟರ್ ಅಂತ. ಸಾಂಬಾರಿಗೆ ಇದರಲ್ಲಿ ಒಂದು ಲೋಟ ಬೇಳೆ ಹಾಕೊಂತೀನಿ. ಒಂದು ಲೋಟ ಸ್ವಲ್ಪ ಜಾಸ್ತಿ ಆಗಿದೆ. ನಿಂತಿದ್ರೆ ನಾನು ಹಾಕೋದೆಲ್ಲ ನಿಮ್ಗೆ ನೀಟಾಗಿ ಕಾಣೋದು. ಈರುಳ್ಳಿ ಕಟ್ ಮಾಡಿದ್ರೆ ಹಿಂಗೆ ಅಲ್ವಾ ಕಾಣಿಸ್ತಿದೆನಾ? ಹ್ಞೂ, ಕಣ್ಣಲ್ಲಿ ನೀರು ಆಲ್ರೆಡಿ ಬಂತು ನನಗೆ. ಅದ್ರ ಪಾಡ್ಗೆ ಬೇಯ್ತಾ ಅಂದರೆ ಆ ಮುಚ್ಚಳ ಇದಾಗೋಗ್ಬಿಟ್ಟೈತಲ್ಲ, ನನಗೆ ಮತ್ತೆ ಅದನ್ನ ಹಾಕಿದ್ರೆ ಭಯ. ಆಮೇಲೆ ಅದನ್ನ ರಿಪೇರಿ ಮಾಡಿಸ್ಲೇಬೇಕು. ರಿಪೇರಿ ಮಾಡಿಸೋ ತನಕ ಅದನ್ನ ಮುಚ್ಚಳ ಹಾಕಿ ಬೇಯಿಸೋದಕ್ಕಾಗಲ್ಲ. ಅದ್ರ ಸಲುವಾಗಿ ಹಾಗೆ ಬೇಯಕ್ಕಿಟ್ಟಿದ್ದೀನಿ. ಹಿಂಗೆ ಮಾಡಬಹುದು, ಆದರೆ ನೋಡ್ಕೊಂಡು ಹಾಕ್ಬೇಕು. ಈ ಥರದವನ್ನೆಲ್ಲ ಹಾಕ್ಬಿಡೋದು, ಕಂಡ ಸಮೇತ ಮಿಕ್ಸಿಯಲ್ಲಿ ಹಾಕಿ ಬೆಳ್ಳುಳ್ಳಿ ಬಿಡ್ಸೋದ್ರಿಂದನೇ ಹಾಕ್ಬಾರ್ದು, ಕಟ್ ಮಾಡಿ ಹಾಕ್ಬಿಡ್ತೀನಿ ನಾನು. ಅಂದರೆ ಮುಂಚೆಲ್ಲ ಬಿಡಿಸ್ತಾ ಇದ್ದೆ, ಇವಾಗ ತಂದಿರೋ ಒಂದು ಹಸಿ, ಇದು ಫುಲ್ ಹಸಿ ಐತೆ, ಬಿಡ್ಸೋಕ್ಕೆ ಆಗಲ್ಲ. ಮೋಸ್ಟ್ಲಿ ಹೊಸ ಬೆಳ್ಳುಳ್ಳಿ ಅನ್ಸುತ್ತೆ ಇದೆಲ್ಲ, ಇನ್ನೂ ಒಣಗೇ ಇಲ್ಲ, ಆಗಲೇ ಮಾರಾಟ ಮಾಡ್ಬಿಟ್ಟವ್ರು ಅದನ್ನ ಪಾಪ. ಎರಡು ತೆಂಗಿನ ಹೋಳನ್ನ ನಾನು ಯಾವಾಗಲೂ ಗ್ಯಾಸ್ ಮೇಲೆ ಇಡ್ತೀನಿ, ಯಾಕೆಂದರೆ ಕಾವಿಗೆ ಅದು ಕೊಳ್ತೋಗ್ಬಿಡಲ್ಲ ಅಥವಾ ಒಂಥರ ಕಾಯಿನ ಇವಾಗ ಹಂಗೆ ಸುಲಿದು ಇಡಿ ಏನಾಗುತ್ತೆ ಅಂತ ಹೇಳಿದ್ರೆ ಪಾಚಿ ಥರನೋ ಅಥವಾ ಒಂಥರ ಸ್ಮೆಲ್ ಥರನೋ ಬಂದ್ಬಿಡುತ್ತೆ. ಅದೇ ಕಾವು ಇಟ್ಟಿದ್ದಿದ್ರೆ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಾಂದರೆ ಅದನ್ನ ಕಟ್ ಮಾಡಿ ಉಪ್ಪಿನ ಡಬ್ಬಿ ಒಳಗಡೆ ಹಾಕಿಟ್ರು ಏನೂ ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಸಾಂಬಾರಿಗೆ ಹಾಕುವಾಗ ಉಪ್ಪನ್ನ ಕಮ್ಮಿ ಹಾಕೋಬೇಕು, ಯಾಕೆಂದರೆ ಕಾಯಿ ನೀರು ಉಪ್ಪಿನ ಅಂಶನ ಹೀರ್ಕೊಂಡಿರುತ್ತೆ. ಅದಕ್ಕೆ ಸಲುವಾಗಿ.
ಯೂಟ್ಯೂಬ್ ವಿಡಿಯೋ ತುಂಬ ಅಂದರೆ ತುಂಬ ಲಾಂಗ್ ವಿಡಿಯೋ ಹಾಕ್ತಿದ್ದೀನಿ. ದಯವಿಟ್ಟು ನೋಡಿ, ಫುಲ್ ವಿಡಿಯೋನ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ, ಆಯಿತಾ? ಪ್ಲೀಸ್. ನೋಡಿ, ಹಾಗೆ ಬರೀ ಮುಚ್ಚಳ ಹಾಕ್ತಾನೆ ಬೇಯಿಸಿ ನೋಡಿ. ಮುಚ್ಚಳ ಹಾಕ್ತಾನೆ ಮಾಡಿರ್ತೀವಲ್ಲ, ಅದೇ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ. ಆದರೆ ಎಲ್ಲರೂ ಹೇಳ್ತಾರೆ ಒಲೆ ಅಡುಗೆನಲ್ಲಿ ತುಂಬ ಟೇಸ್ಟ್ ಇರುತ್ತೆ ಅಂತ. ಒಲೆ ಅಡುಗೆನಲ್ಲಿ ನಾವು ಕುಕ್ಕರ್ ಇಟ್ಟು ಮಾಡಲ್ಲ. ಕುಕ್ಕರ್ ಇಟ್ಟು ಮಾಡಿದ್ರೆ ಒಲೆ ಅಡುಗೆನ ಮೋಸ್ಟ್ಲಿ ಹಂಗೆ ಬರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಆದರೆ ಒಲೆ ಅಡುಗೆನಲ್ಲಿ ನಾವು ಮುಚ್ಚಳ ಇಟ್ಟು ಮಾಡೋದಿಲ್ಲ, ಹಬೆ ಬೇಯಕ್ಕೆ ಬಿಡ್ತೀವಿ. ಚೆನ್ನಾಗಿ ಬೆಂದಾದ್ಮೇಲೆ ಊಟ ಮಾಡ್ತೀವಿ. ಇಲ್ಲ ಹಂಗಲ್ಲ, ಎಲ್ಲನೂ ಮುಚ್ಚಿಟ್ಕೊಂಡು ಹಬೆನ ತಿಂತೀವಿ ನಾವು. ಹಬೆಯಲ್ಲಿ ಬೆಂದಿರೋದನ್ನ ಊಟ ಮಾಡ್ತೀವಿ. ಆಮೇಲೆ ಬಿಡಿಸ್ತಿದ್ದಾಗಲೇ ಬಿಡಿಸ್ಕೊಂಡಿದ್ದಿಲ್ಲ ಅನ್ಸುತ್ತೆ. ಸೀರೆ ಬದನೆಕಾಯಿ ಬೆಂದಿದ್ಯಾ ಅಂತ ನೋಡೋ ಟೈಮ್. ಒಂಚೂರು ಬೇಯಬೇಕು, ಬೇಯಬೇಕಿತ್ತು. ಅಷ್ಟಪ್ಪ ಹಾಕಿ ಅಷ್ಟೊಂದು ತೋರಿಸಿದ್ದಾರೆ ಇವಾಗ ಎಷ್ಟಪ್ಪ ಆಗಿದೆ ಅಂತ. ಇವಾಗ ಇಷ್ಟು ದಪ್ಪ ಆಗೈತೆ. ಇದನ್ನು ಚೆಲ್ಲಿ ಈಗ. ಇವಾಗ ಸೀಟ್ ಕಂಡಿದ್ದೀನಿ. ಸಿಟಿ ದೇವ್ರ ದೀಪ ಹಚ್ದಾಗ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೀಟದೆಲ್ಲ ಏನು ಬೇಡ ಅನ್ಕೊಂತೀನಿ ಈ ವಿಡಿಯೋದಲ್ಲಿ. ಇದೇ ಲೆಂತಿ ಆಗ್ಬಿಡೈತೆ ತುಂಬ. ಎಲ್ಲರಿಗೂ ನಾನು ದೀಪ ಕಸಾದ್ಮೇಲೆ ನನ್ನ ದೇವ್ರ ಖುಷಿ ಆಯಿತು ಅಂತ ವಿಡಿಯೋ ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡಿರ ಲೈಕ್ ಮಾಡಿಪ್ಪ, ಮಿಸ್ ಮಾಡಬಾರ್ದು.
ಊಟದ ಜೊತೆಗೆ ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಿ, thank you so much. ಹಾಗೆ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್.